Hi, hello my dear brothers and sisters. ನಿಜವಾದ ಅರಿವು ನಮ್ಮ ಬದುಕಲ್ಲಿ ಬರಬೇಕಾದ್ರೆ ಸಜ್ಜನರ ಸಹವಾಸ ಬದುಕಿಗೆ ತುಂಬಾ ಮುಖ್ಯ ಆಗುತ್ತೆ ಅಲ್ವಾ? ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಧದ ಚಕ್ಕೆಯನ್ನು ಒಂದಷ್ಟು ದಿನಗಳ ಕಾಲ ಬಟ್ಟೆ ಜೊತೆ ಇಟ್ಟಾಗ ಆ ಬಟ್ಟೆ ಕೂಡ ಸುಗಂಧದ ಪರಿಮಳ ಬರಲಿಕ್ಕೆ ಶುರುವಾಗುತ್ತೆ. ಹಾಗೆ ಸಜ್ಜನರ ಜೊತೆ ನಮ್ಮ ಸಹವಾಸ ಬೆಳೆದಾಗ ನಮ್ಮಲ್ಲಿ ಪ್ರತಿಯೊಂದು ಅಭ್ಯಾಸದಲ್ಲಿರಬಹುದು, ವಿಚಾರಗಳಲ್ಲಿರಬಹುದು, ಪ್ರತಿಯೊಂದರಲ್ಲೂ ಉತ್ತಮವಾದ ರೀತಿಯಲ್ಲಿ ಉತ್ತಮ ವಿಚಾರಗಳ ಕಡೆ ನಮ್ಮ ಮನಸ್ಸಾಗಿರ್ಬೋದು, ನಮ್ಮ ಒಂದು ಬುದ್ಧಿ ಆಗಿರ್ಬೋದು, ಆ ಕಡೆಯೇ ಹರಿಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಉತ್ತಮ ವಿಚಾರಗಳು ನಮ್ಮನ್ನು ಸೇರಬೇಕಾದ್ರೆ ನಾವು ಉತ್ತಮ ವ್ಯಕ್ತಿಗಳ ಹಾಗೂ ಸಜ್ಜನರ ಸಹವಾಸ ಮಾಡಿದಾಗ ನಮ್ಮ ಬದುಕು ಕೂಡ ಒಂದು ರೀತಿಯಾಗಿ ಬೆಳಗೋದಕ್ಕೆ ಶುರುವಾಗುತ್ತೆ, ಹೊಸ ಬೆಳಕನ್ನು ನೀಡಲಿಕ್ಕೆ ಶುರುವಾಗುತ್ತೆ. ಹೊಸ ಚೈತನ್ಯ, ಹುಮ್ಮಸ್ಸು, ಉತ್ಸಾಹ ಇದೆಲ್ಲ ನಮ್ಮಲ್ಲಿ ಬರಲಿಕ್ಕೆ ಶುರುವಾಗುತ್ತೆ. ಆತ್ಮಸ್ಥೈರ್ಯ, ನಂಬಿಕೆ, ಭರವಸೆ ಇವೆಲ್ಲವೂ ಬರುತ್ತೆ. ಸಜ್ಜನರ ಸಹವಾಸ ಹಾಗೆಯೇ ಪಾಸಿಟಿವ್ ವ್ಯಕ್ತಿಗಳ ವಿಚಾರಗಳು ನಮ್ಮನ್ನು, ನಮ್ಮ ಬದುಕನ್ನೇ ಬದಲಾಯಿಸುತ್ತೆ. ಒಂದು ನಿರ್ಜೀವ ವಸ್ತು ಮತ್ತೊಂದು ನಿರ್ಜೀವ ವಸ್ತುವಾದ ಬಟ್ಟೆಗೆ ಸುಗಂಧ ಕೊಡೋದಾದರೆ, ಒಬ್ಬ ಜೀವಂತ ವ್ಯಕ್ತಿ ಮತ್ತೊಬ್ಬರ ಬದುಕಿಗೆ ಸುಗಂಧ ಕೊಡಲು ಸಾಧ್ಯವಿಲ್ವೇ? ಖಂಡಿತ ಸಾಧ್ಯ ಇದೆ. ಸಜ್ಜನರ ಆಯ್ಕೆ ನಮ್ಮದಾದಾಗ ಮಾತ್ರ ನಮ್ಮ ಬದುಕು ಸುಗಂಧದ ರೀತಿ ಪರಿಮಳ ನೀಡೋದಕ್ಕೆ ಶುರುವಾಗುತ್ತೆ ಅಲ್ವಾ? ಸ್ನೇಹಿತರೆ, ನಿಮ್ಮ ಜೀವನದ ಗುರಿ ನಿಮಗೆ ಮರೆತು ಹೋಗಿದೆ ಅಂತ ಅನ್ನಿಸ್ತಿದೆಯಾ? ನೀವು ಮಂಕಾಗಿದ್ದೀರಾ? ಒಮ್ಮೆ ಈ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಹೊರಗೋಗಿ ನಿಮ್ಮ ಮನೆಯ ಮುಂದೆ ನಿಂತು ನಿಮ್ಮ ಮನೆಯನ್ನೊಮ್ಮೆ ನೋಡಿ. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಒಮ್ಮೆ ನೋಡಿ. ನಿಮ್ಮ ತಂದೆ ತಾಯಿಯನ್ನು ನೀವು ಅವರು ಪ್ರೌಡ್ ಫೀಲ್ ಮಾಡೋ ಹಾಗೆ ನೀವು ಏನು ಮಾಡಬೇಕು? ನಿಮ್ಮ ಪೇರೆಂಟ್ಸ್ ನಿಮ್ಮ ಬಗ್ಗೆ ನಿಮ್ಮ ಪೇರೆಂಟ್ಸ್ಗೆ ಪ್ರೌಡ್ ಫೀಲ್ ಆಗಬೇಕು, ಹೆಮ್ಮೆ ಅನಿಸ್ಬೇಕು. ನೀವು ಅದಕ್ಕಾಗಿ ಏನು ಮಾಡಬೇಕು ಯೋಚನೆ ಮಾಡಿ. ಹಾಗೆಯೇ ನಿಮ್ಮನ್ನು ನಂಬಿ ಬಂದಿರುವಂತಹ ಹೆಂಡತಿ, ಮಕ್ಕಳು, ಅವರಿಗಾಗಿ ನೀವೇನು ಮಾಡಬೇಕು ಅದನ್ನು ಒಮ್ಮೆ ಯೋಚನೆ ಮಾಡಿ. ಹಾಗೆಯೇ ಇದು ನಿಮ್ಮ ಜೀವನ, ನಿಮ್ಮ ಬದುಕು, ನಿಮ್ಮ ಫ್ಯಾಮಿಲಿ, ನಿಮಗಾಗಿ ನಿಮ್ಮ ಕನಸುಗಳು ನನಸಾಗಲು ನೀವೇ ಕಷ್ಟಪಡಬೇಕು. ನೀವು ನಿಮ್ಮ ಗುರಿ ತಲುಪಬೇಕಂದ್ರೆ ನೀವೇ ಈಜಬೇಕು, ನೀವೇ ದಡ ಸೇರಬೇಕು. ಅರಿವಿರಲಿ ಸ್ನೇಹಿತರೆ. ಮೆಚುರಿಟಿ ಅಂದ್ರೇನು? ಲೈಫಲ್ಲಿ ಮೆಚುರಿಟಿ ಎಷ್ಟು ಮುಖ್ಯ? ನಮ್ಮವರೇ ಆದವರು ನೋವು ಕೊಟ್ಟಾಗ ನಮ್ಮನ್ನು ತಟ್ಟದೇ ಇರುವಂಥ ಸ್ಥಿತಿಯನ್ನು ನಾವು ತಲುಪಿದ್ದೀವಿ ಅಂದರೆ ಅದೇ ಅಲ್ವಾ ಸ್ನೇಹಿತರೆ ಮೆಚುರಿಟಿ. ಈ ಎಲ್ಲ ನೋವುಗಳನ್ನು ದೂರ ಇಟ್ಟು ನಾವು ನಮ್ಮ ಗುರಿ ಕಡೆಗೆ ಫೋಕಸ್ ಮಾಡಿ ನಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ಏನನ್ನಾದರೂ ಅಚೀವ್ಮೆಂಟ್ ಮಾಡಲಿಕ್ಕೆ ಫೋಕಸ್ ಮಾಡ್ತಿದ್ದೀವಿ, ಆ ಕಡೆ ನಾವು ಸಾಗ್ತಿದ್ದೀವಿ. ಯಾವುದೇ ನೋವು ನಮ್ಮನ್ನು ಕೆಳಗಡೆ ತುಳಿತಾ ಇಲ್ಲ, ನಮ್ಮನ್ನು ಯಾವುದೇ ನೋವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಅದೇ ಅಲ್ವಾ ಸ್ನೇಹಿತರೆ ಮೆಚ್ಯೂರಿಟಿ. ಶ್ರಮ ಅನ್ನೋದು ನಮ್ಮ ಆಯುಧ ಆದಾಗ ಮಾತ್ರ ನಮಗೆ ಗೆಲುವು ಅನ್ನೋದು ಗುಲಾಮನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಈ ಎಲ್ಲ ಅಂಶಗಳಿಂದ ನಿಮ್ಮ ದಾರಿ ಸುಗಮವಾಗುತ್ತೆ. ನಿಷ್ಠೆಯಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ಮುಂದುವರೆಯಿರಿ, ನಿಮಗೆಲ್ಲನೂ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ಒಂದೊಳ್ಳೆ ಮನಸ್ಸಿನಿಂದ ಒಂದಷ್ಟು ಒಳ್ಳೆ ವಿಚಾರಗಳನ್ನ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಮತ್ತಷ್ಟು ಜನರಿಗೆ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಒಳ್ಳೆಯ ವಿಚಾರಗಳನ್ನು ಕೇಳೋರಿದ್ದಾರೆ, ನೋಡೋರಿದ್ದಾರೆ, ಶೇರ್ ಮಾಡೋರಿದ್ದಾರೆ ಅನ್ನೋ ಸಂಪೂರ್ಣ ವಿಶ್ವಾಸ, ನಂಬಿಕೆ, ಭರವಸೆ ಇದೆ ಸ್ನೇಹಿತರೆ. ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ. ಜಗತ್ತಿನಲ್ಲಿ ಎಲ್ಲರೂ ಕೆಟ್ಟವರೇ ಇಲ್ಲ, ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯ ಇರೋರು ಇನ್ನೂ ಇದ್ದಾರೆ ಅನ್ನೋ ಒಂದು ವಿಶ್ವಾಸದಿಂದ ಈ ನುಡಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ ಸ್ನೇಹಿತರೆ. ಒಳ್ಳೆಯ ವಿಚಾರಗಳನ್ನು ಖಂಡಿತ ಶೇರ್ ಮಾಡಿದಷ್ಟು ನಮ್ಮ ಜಗತ್ತು ಕೂಡ ಸುಂದರವಾಗಿ ಬದಲಾಗುತ್ತೆ. ಉತ್ತಮವಾದ ಸಮಾಜ ಕಟ್ಟೋಣ ಅಲ್ವಾ? ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.